ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Akshata Kannada vlogs. ಇವತ್ತು ನಾವು ಶೇಂಗಾ ಉಂಡೆಯನ್ನು ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಶೇಂಗಾ ಉಂಡೆ ಮಾಡಲು ನಾನು ಇಲ್ಲಿ 1 kg ಶೇಂಗಾ ತೊಗೊಂಡೇನಿ ರೀ. ಆ 1 kg ಶೇಂಗಾನ ನಾವು ಬಳಗೆಯಲ್ಲಿ ಹಾಕ್ಕೊಂಡು ಹುರ್ಕೋಬೇಕ್ರಿ ಚಂದಂಗೆ. ಆ ಹೊತ್ತಿಸ್ಬಾರ್ದು ರೀ, ಚಂದ ಹುರಿಬೇಕು. ಒಂದು ಸ್ವಲ್ಪ ಕಡಿಮೆ ಉರಿಯಲ್ಲಿಟ್ಟು ಚಂದ ಹುರ್ಕೋಬೇಕ್ರಿ. ಆ ಹುರ್ಕೊಂಡ ನಂತರ ಅದನ್ನು ಸ್ವಲ್ಪ ಆರಿದ ಮೇಲೆ ತಿಕ್ಕಿ ಸಪ್ಪೆ ಎಲ್ಲ ತೆಗೆದು ಪುಡಿ ಮಾಡಿ ಇಟ್ಕೋಬೇಕ್ರಿ ಸ್ವಲ್ಪ ರೀ. ಆಮೇಲೆ ನಾವು 1 kg ಶೇಂಗಾಕ್ಕೆ 1 kg ಆಗುವಷ್ಟು ಬೆಲ್ಲ ತೊಗೊಂಡೇನಿ ರೀ. ಈ 1 kg ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಆನ ಮಾಡಕ್ಕೆ ಅಂದ್ರೆ ಪಾಕ ಮಾಡಕ್ಕೆ ಒಲೆ ಮ್ಯಾಗ ಇಡ್ಬೇಕು ರೀ. ಪಾಕ ಸ್ವಲ್ಪ ಟೈಮ್ ತೊಗೋತೈತೆ ರೀ. ಇದು ಪಾಕ ಎಲ್ಲ ಕರಗಿ ಪಾಕ ಹೆಂಗೆ ನೋಡೋದಂತಂದ್ರೆ ಸ್ವಲ್ಪ ಒಂದು ಪ್ಲೇಟ್ನಾಗ ನೀರು ಹಾಕ್ಕೊಂಡು ಆ ಪಾಕನ ಆ ನೀರು ಒಳಗೆ ಬಿಡ್ಬೇಕು ರೀ. ನೀರು ಒಳಗೆ ಬಿಟ್ರೆ ಈ ರೀತಿ ಅದು ಕೂಡ್ತೈತಿ ಬೆಲ್ಲದ್ದೆಲ್ಲ. ಅದು ಕೂಡ್ತಂದ್ರೆ ಅದನ್ನ ಪಾಕ ಆದಂಗೆ ರೀ. ಆ ಪಾಕ ಆಗಿದ್ದನ್ನು ನಾವು ಈ ಶೇಂಗಾ ಪುಡಿ ಒಳಗೆ ಹಾಕಿ ಕಲಸ್ಕೋಬೇಕ್ರಿ. ಚಂದ ಬಡ ಬಡ ಕಲಸ್ಕೋಬೇಕ್ರಿ. ನಾವು ಎಷ್ಟು ಚಂದ ಕಲಸ್ಕೋತೇವಲ್ಲ ಲಘು ಲಘು ಅಷ್ಟು ಚಂದ ಇದಾಗ್ತೈತೆ ರೀ. ಹಿಂದೊಡೆ ಪಾಕ ಆರಿತಂದ್ರೆ ಭಾಳ ಇದಾಗ್ತೈತಿ. ಚಂದ ನಾವು ಆ ಪಾಕದೊಳಗೆ ಈ ಪುಡಿಯನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಪಾಕ ನೋಡಿ ಹಾಕೋಬೇಕ್ರಿ, ಒಮ್ಗಿಲೆ ಭಾಳನೂ ಹಾಕೊಳಕ್ಕೆ ಹೋಗ್ಬೇಡ್ರಿ. ಬೇಕಾತಂದ್ರೆ ಮತ್ತೆ ಪಾಕ ಮಾಡಿ ಹಾಕೋರಿ. ಅದು ಒಂದು ಸ್ವಲ್ಪ 2 ನಿಮಿಷ ಬಿಡ್ಬೇಕ್ರಿ. ಆಮೇಲೆ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ಉಂಡೆಗಳನ್ನ ಮಾಡ್ಕೋಬೇಕ್ರಿ. ನೋಡಿರಿ ಇಲ್ಲಿ ನಾ ಯಾವ ರೀತಿ ಕಟ್ಟಾತೀನಿ ಅಂತೇಳಿ. ಆ ರೀತಿ ನೀವು ಉಂಡೆಗಳನ್ನು ಕಟ್ಟಿ ನಿಮ್ಮ ಮಕ್ಕಳಿಗಾಗಲಿ ನಿಮ್ಮ ಫ್ಯಾಮಿಲಿಗಾಗಿ ಕೊಡ್ಬೋದು ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ. ಏನೂ ಆಗಲ್ಲ ರೀ. 1 kg ಬೆಲ್ಲ 1 kg ಶೇಂಗಾ ತೊಗೋಬೇಕ್ರಿ. ಸ್ವಲ್ಪ ಬೆಲ್ಲ ಜಾಸ್ತಿ ಆದರೂ ನಡೀತೈತೆ ರೀ.